ಕಾಡಿನಲ್ಲಿ ಎತ್ತರವಾದ ಒಂದು ಹಣ್ಣಿನ ಮರವಿತ್ತು. ಅದು ಬಹಳ ಎತ್ತರವಾದದ್ದರಿಂದ ಹಕ್ಕಿಗಳು ಹಣ್ಣುಗಳನ್ನು ತಿನ್ನಲು ಆಗುತ್ತಿರಲಿಲ್ಲ. ಆಗ ನೀಲಿ ಹಕ್ಕಿ ಮತ್ತು ಹಳದಿ ಹಕ್ಕಿ ಏನಾದರೂ ಮಾಡಿ ಹಣ್ಣುಗಳನ್ನು ತಿನ್ನಲೇಬೇಕು ಎಂದು ನಿರ್ಧಾರ ಮಾಡಿ ಉಪಾಯ ಮಾಡಿದವು. ನೀಲಿ ಹಕ್ಕಿಯು ಹಣ್ಣುಗಳನ್ನು ಕೀಳಲು, ಹಳದಿ ಹಕ್ಕಿಯು ಅವುಗಳನ್ನೆಲ್ಲ ಬುಟ್ಟಿಯಲ್ಲಿ ಹಾಕುವ ರೀತಿ. ಎರಡೂ ಹಕ್ಕಿಗಳು ಮರದ ಬಳಿ ಹೋಗಿ ಹಣ್ಣುಗಳನ್ನು ಕೀಳಲು ಪ್ರಾರಂಭಿಸಿದವು. ಹಾಗೆ ಹಣ್ಣುಗಳನ್ನು ಕಿತ್ತು ಬುಟ್ಟಿಯ ತುಂಬ ತುಂಬಿಸಿಕೊಂಡವು. ನಂತರ ಹಾರಲು ಪ್ರಾರಂಭಿಸಿದವು. ಖುಷಿಯಿಂದ ಹಾರುತ್ತಾ ಹಾರುತ್ತಾ ತನ್ನದೇ ಜಾತಿಯ ಹಕ್ಕಿಗಳಿರುವ ಗುಂಪಿಗೆ ಬಂದು ಸೇರಿದವು. ನೀಲಿ ಮತ್ತು ಹಳದಿ ಹಕ್ಕಿ ಮಾಡಿದ ಉಪಾಯವನ್ನೆಲ್ಲ ಹಕ್ಕಿಗಳೆಲ್ಲ ಸಂತೋಷಪಟ್ಟವು. ಹಣ್ಣುಗಳನ್ನು ಹಂಚಿ ತಿಂದಿದ್ದಕ್ಕೆ ಎಲ್ಲ ಹಕ್ಕಿಗಳು ಸಂತೋಷಪಟ್ಟವು. ನೀಲಿ ಮತ್ತು ಹಳದಿ ಹಕ್ಕಿ ಸಂತೋಷದಿಂದ ಆಕಾಶದಲ್ಲಿ ಹಾರಾಡಿದವು, ಕುಣಿದವು, ಕುಪ್ಪಳಿಸಿದವು.